ಈಗ ನಮ್ಮೆಲ್ಲರಿಗೂ ಆಶೀರ್ವಚನ ನೀಡಬೇಕಾಗಿ ಷಟ್ಸ್ಥಲ ಬ್ರಹ್ಮಶ್ರೀ ಇಮ್ಮಡಿ ಗುರು ಲಿಂಗ ಸ್ವಾಮಿಗಳು, ಕಿರಿಯ ಮಠಾಧ್ಯಕ್ಷರು, ಕುದೇರು ಮಠ, ಮೈಸೂರು ಇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ.
ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನತೀರ್ಥ, ಸುಲಭ ಶ್ರೀ ಗುರು ಕೃಪೆಯಾಗು. ಮೊದಲಿಗೆ ಎನ್ನ ಆರಾಧ್ಯ ಗುರುದೇವರನ್ನ ಮನದಲ್ಲಿ ಸ್ಮರಿಸುತ್ತಾ, ಎನ್ನ ಪರಮಗುರುವನ್ನು ಮನದಲ್ಲಿ ಸ್ಮರಿಸುತ್ತಾ, ಇಂದಿನ ಶುಭ ಸಂಜೆಯ ಕಾರ್ಯಕ್ರಮದಲ್ಲಿ ಶರಣು ವಚನ ಫೌಂಡೇಶನ್ ವತಿಯಿಂದ ಏನಿವತ್ತು ಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಮೊದಲಿಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ವಚನ ಕುಮಾರಸ್ವಾಮಿರವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸ್ವಾಮಿ ಸರ್ ಅವರೇ, ಮತ್ತು ರೂಪಾ ಕುಮಾರಸ್ವಾಮಿರವರೇ, ಮತ್ತು ಶಿಕ್ಷಕರ ಕಣ್ಮಣಿ ಪ್ರಶಸ್ತಿಯನ್ನು ಪಡೆದಂಥ ನಿಂಗಪ್ಪನವರೇ, ಏನಿವತ್ತು 12ನೇ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರೇ, ತಾಯಂದಿರೇ, ನಿಮ್ಮೆಲ್ಲರ ಅಂತರಾತ್ಮಕವನ್ನ ಶರಣ ಶರಣಾರ್ಥಿಗಳು. ಏನಾದರೂ ಇವತ್ತು ವಚನ ಸಾಹಿತ್ಯ ನಮ್ಮ ಈ ಭಾಗದಲ್ಲಿ ಉಳ್ಕೊಂಡಿದೆ ಅಂತ ಹೇಳಿದ್ರೆ ಹೆಚ್ಚುಗಾರಿಕೆಗಳ ಮಾತಲ್ಲ. ಒಂದು ಕಡೆ ಹೇಳ್ತಾರೆ, ಸತಿಪತಿಗಳೊಂದಾದ ಭಕ್ತಿ ಅಮೃತವಾಗಿರುತ್ತದೆ ಶಿವಂಗಿ ಅಂತ. ಅದೇ ರೀತಿಯಲ್ಲಿ ನಮ್ಮ ವಚನ ಕುಮಾರಸ್ವಾಮಿಯವರು ಮತ್ತು ಅವರ ಶ್ರೀಮತಿಗಳಂತ ರೂಪಾ ಕುಮಾರಸ್ವಾಮಿ ಅವರು ಅದನ್ನು ಇವತ್ತು ನಮ್ಮ ಈ ಭಾಗದಲ್ಲಿ ನಿರೂಪಿಸಿದ್ದಾರೆ ಅಂತ ನಾನಾರು ಸಂದರ್ಭದಲ್ಲಿ ಬರ್ತೀನಿ ಮಾಡ್ಕೊತಿದ್ದೀನಿ. ಆದರೆ ಇವತ್ತು ಎಲ್ಲ ಜನ ತಮ್ಮ ಬಂಡವಾಳಗಳು ತಾವು ಮುಂದೆ ಮುಂದೆ ಏನು ಬರಬೇಕು ಅದೇ ರೀತಿ ಹಣಕಾಸಿನ ಬಗ್ಗೆ ಹೋದರೆ ಹೊರತು ಧರ್ಮ, ನಮ್ಮ ಧರ್ಮ ನಮ್ಮ ಇದು ಅಂತ ಯಾರೂ ಹೋಗಕ್ಕೆ ಇಷ್ಟಪಡಲ್ಲ. ಆದರೆ ಇವತ್ತು ನಮ್ಮ ಧರ್ಮ ಉಳಿಬೇಕು. 12ನೇ ಶತಮಾನದ ಬಸವಣ್ಣವರ ವಚನ ಇವತ್ತು ಇಂದು ಸುಲಭವಾಗಿ ಜನಗಳಿಗೆ ಅರ್ಥವಾಗಬೇಕು ಅಂತಾರೆ. ಅದನ್ನು ಯಾರಾದರೂ ಇವತ್ತು ರೂಢಿಸ್ಕೊಂಡಿದ್ರೆ ಅವ್ರ ಹೆಸರು ಮತ್ತು ಅವರ ಗಂಡ ಹೆಂಡ್ತಿರು ಅಂತ ನಾನಾ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಈ ರಾಜ್ಯದಲ್ಲೆಲ್ಲ ದೇಶ ವಿದೇಶಗಳಲ್ಲೂ ಕೂಡ ಅವರು ತಮ್ಮ ಹಿಂದೆ ಇದ್ರು. ಒಂದ್ ಕಡೆ ಗಂಡ ಹೆಂಡ್ತಿರು ಒಂದ್ ಕಡೆ ಡ್ಯೂಟಿಲಿ ಇರ್ಬೇಕಾದ್ರೆ ಊರೂರ್ಗುಂಟ ಈ ಟ್ರಂಕ್ ಎತ್ಕೊಂಡು ಹೋಗೋ ಕೆಲಸ ಮಾಡ್ತಿದ್ರು. ಆದರೆ ಇವತ್ತು ಅವರು ಬಸವಣ್ಣವ್ರ ವಚನವನ್ನು ಅದೇ ನಮ್ಮ ಆಸ್ತಿ ಅಂತ ತಿಳ್ಕೊಂಡು ಇವತ್ತು ಹಳ್ಳಿಗಳೇ ಹೇಳಿ ಹಗಲು ಸಂಧಾನದಲ್ಲೇ ಕೂಡ ಇವತ್ತು ಈ ಮಟ್ಟಕ್ಕೆ ಬೆಳೆದಿರ್ಬೋದು. ಇನ್ನು ಇದು ವಿಶ್ವ ವಚನ ಏನು ವಿಶ್ವಕ್ಕೆ ಬೆಳೀಲಿ ಅಂತ ಅದು ವಿಶ್ವ ವಚನ ಫೌಂಡೇಶನ್, ಶರಣು ವಿಶ್ವ ವಚನ ಫೌಂಡೇಶನ್ ಅಂತ ಹೇಳಕ್ಕೆ ಒಂದು ಖುಷಿ ಆಗ್ತದೆ. ಯಾರು ಒಂದು ಮಾತಾಡ್ಸ್ಬೇಕಾದ್ರೆ ಶರಣು ಅಂತ ಹೇಳ್ತಾರೆ. ಆದರೆ ಅಂಥ ಸಂಸ್ಕೃತಿ ಸಂಸ್ಕಾರ ಎಲ್ಲಾರಿದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಅಂತ ನಮ್ಮ ದೇಶವನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಕೋಬೇಕಾಗ್ತದೆ. ಅಂತ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವ್ದಾದ್ರು ಒಂದು ಕಾರ್ಯಕ್ರಮ ಪ್ರತಿನಿತ್ಯ ಇವತ್ತು ಏನಾದ್ರು ಎಲ್ಲರನ್ನು ಗುರುತಿಸಿ ವಚನ ಇನ್ನೊಂದು ಮತ್ತೆ ಶಿಕ್ಷಕರನ್ನೆಲ್ಲ ಗುರುತಿಸಿ ಪ್ರಶಸ್ತಿ ಕೊಡ್ತಾವ್ರ ಅಂತಂದ್ರೆ ಅವರೇ ಇವತ್ತು ಒಂದು ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಕ್ಕಂಥವ್ರಿಗೆ ಮತ್ತೆ ಆ ಗೌರ್ಮೆಂಟಿಂದ ಪ್ರಶಸ್ತಿ ಕೊಡ್ಬೋದು. ಆದರೆ ಇವತ್ತು ಅವ್ರ ಮನೇಲಿ ಇರ್ತಕ್ಕಂಥವ್ರು ಹುರಿದುಂಬಿಸಿ ಒಂದು ವಚನ ಆಡೋ ರೀತಿಯಲ್ಲಿ ಮಾಡಿ ಅವ್ರಿಗೊಂದು ಪ್ರೋತ್ಸಾಹಧನ ಒಂದು ಏನಾದ್ರು ಒಂದು ಸಿಗ್ತದೆ ಅಂತಂದ್ರೆ ಖುಷಿ. ಈಗ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಟರೆ ಓದು ಅಂದ್ರೆ ಓದಲ್ವಾ, ಅದೇ ರೀತಿ ಇದು.
ಈಗ ಹೇಳಿದ್ರೆ ಬಹುಮಾನ ಸಿಗ್ತದೆ ಇನ್ನೊಂದಾದ್ರೆ, ಆದ್ರೆ ಇವತ್ತು ಅವರು ಮನೇಲಿ ಕೂತ್ಕೊಂಡು ಹೇಳೋದಕ್ಕಿಂತ ಎಷ್ಟೊಂದು ಸುಲಭವಾಗಿ ಒಂದು ವಚನ ಹಾಡಕ್ಕೆ ಹೇಳೋದು, ಒಂದು ಇನ್ನೊಂದು ಮತ್ತೊಂದು ಮಾಡ್ತಾ ಇದೆ ಪ್ರೋತ್ಸಾಹ. ಆ ಪ್ರೋತ್ಸಾಹವೇ ಇವತ್ತು ಈ ಮಟ್ಟಕ್ಕೆ ನೀವೆಲ್ಲ ಸೇರೋದು. ಯಾರು ಒಂದು ಮಠದಲ್ಲಿ ಕಾರ್ಯಕ್ರಮ ಇಷ್ಟು ಜನ ಸೇರೋದೇ ಇಲ್ಲ. ಇದಕ್ಕೆಲ್ಲ ಕಾರಣ ಅವರ ಇಬ್ಬರ ಮೇಲೆ ನೀವೆಲ್ಲ ಇಟ್ಟಿರೋಂಥ ವಿಶ್ವಾಸ, ಪ್ರೀತಿ ಅಂತ ನಾನು ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರಿಗೆ ಒಬ್ಬ ಮಗಳಿದೆ, ಅವಳ ಹೆಸರೇ ವಚನ. ಅವಳು ಇವ್ರಿಗಿಂತ ಚೆನ್ನಾಗಿ ವಚನ ಇನ್ನು ಮುಂದೆ ಇನ್ನು ಇವ್ರಿಗಿಂತ ಹೆಚ್ಚಿನ ಮಟ್ಟದಲ್ಲಿ ಹೋಗ್ತಾಳೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂತ ವಚನ ಕುಮಾರಸ್ವಾಮಿಯವರ ಸತಿಪತಿಗಳು ಇವತ್ತೇನಾದ್ರೂ ಆ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಭಗವಂತ ಒಳ್ಳೇದು ಮಾಡ್ಲಿ, ಇನ್ನು ಹೆಚ್ಚಿನ ಮಟ್ಟದಲ್ಲಿ ಮಾಡ್ಲಿ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದ್ ಕಡೆ ಹೇಳಿದ್ರು, ಇವ ನಾರವ ಇವ ನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸೆಯ ಕೂಡಲ ಸಂಗಮ ದೇವ ಅಂತ. ಆದರೆ ಬಸವಣ್ಣವರು ಹೇಳಿದ 12ನೇ ಶತಮಾನದ ವಚನ ಇವತ್ತು ಯಾರು ಬೇಕಾದ್ರೂ ಹೇಳ್ಬೋದು. ಅಂಗದ ಮೇಲೆ ಲಿಂಗವೇ ಸಂಗಮನಾಥ ಅಂತ ಬಸವಣ್ಣನವರು ಎಲ್ರಿಗೂ ಲಿಂಗ ಕೊಟ್ಟಕ್ಕೆ ಇವತ್ತು ನಮ್ಮ ಅಂಗದ ಮೇಲೆ ಲಿಂಗ ಕಟ್ಟರೋ ಲಿಂಗಾಯತ್ರೆ. ನೀವು ಯಾವ ಜಾತಿ ಅಂತ ಕೇಳ್ಬೇಕಾದ್ರೆ ನಾವು ಕಂಡುಹಿಡಿಯೋದು ಹೇಗೆ? ಬೇರೆ ಜನಗಳ ದೇವಸ್ಥಾನ ಗುಡಿ ಗುಂಡಾರಗಳನ್ನು ಸುತ್ತಬೇಕು, ನಾವು ಎಲ್ಲೂ ಹೋಗ್ಬೇಕಾಗಿಲ್ಲ. ನಮ್ಮ ಎದೆ ಮೇಲೆ ಇದ್ರೆ ಅದೇ ನಮ್ಮ ದೇವರು. ನಮ್ಗೊತ್ತು ನೀವು ಎಲ್ಲರೂ ಬೈಕ್ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೊಳ್ಳಲ್ವ, ಹಂಗಾದು ನಮ್ಗೆ ಕಾಪಾಡುತ್ತೆ. ನಾವೆಲ್ಲರೂ ಒಂದು ಕೆಟ್ಟ ದಾರಿಗೆ ಹೋಗ್ಬೇಕು ಅಂದ್ರೆ ದೇವ್ರು ಮುಟ್ಟು ನೋಡ್ಕೊಂಡ್ರೆ ಎಲ್ಲ ಇಲ್ಲೇ ಇರುತ್ತೆ ಅಂತ. ಅಂತ ಧರ್ಮದಲ್ಲಿ ನಾವೆಲ್ಲ ಹುಟ್ಟಿರ್ಕೊಂಡು, ನಮ್ದು ಜಾತಿ ಅಲ್ಲ, ನಮ್ದೊಂದು ಧರ್ಮ. ಅಂತ ಧರ್ಮವನ್ನು ಎತ್ತಿಡಿಬೇಕು ಅಂತ ಅವರಿಬ್ರು ಸೇರ್ಕೊಂಡು ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರು ಯಾವುದೇ ಹಣ ಆಗಲಿ ಇನ್ನೊಂದಾಗಲಿ ಬೇಕು, ಹಣ ಅವಶ್ಯಕತೆಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡೋಕೆ ದುಡ್ಡಿಲ್ಲದೆ ಏನೂ ಮಾಡೋಕ್ಕಾಗೋದೇ ಇಲ್ಲ. ಆದರೆ ಎಲ್ಲ ಹಣ ಇದ್ದವರಲ್ಲಿ ಈ ಕೆಲಸ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಹೆಚ್ಚಿನ ಶಕ್ತಿ ಭಗವಂತ ಕೊಡ್ಲಿ, ಇನ್ನೂ ಹೆಚ್ಚಿನ ಹೆಚ್ಚಿನ ಮಟ್ಟದ ಈ ಕಾರ್ಯಕ್ರಮವನ್ನು ಮಾಡಲಿ ಅಂತ ಗುರುಮಲ್ಲೇಶನ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾನು ಎರಡು ಸಣ್ಣ ಮಾತನ್ನು ಮುಗಿಸ್ತಾ ಇದ್ದೇನೆ.